ಬಡ ತಾಯಿ ಅಂತ ಇಟ್ಕೊಳ್ಳಿ, ತನ್ನ ಮಗುಗೆ ಒಂದು ಟೈಮ್ ಮ್ಯಾನೇಜ್ಮೆಂಟ್ ಬಗ್ಗೆ ಕಲಿಸ್ಬೇಕು ಅಂತಂದರೆ ಅವ್ರು ಯಾವ ಎಕ್ಸಸೈಸ್ ಮಾಡ್ಬೋದು? ಪ್ರಾಯಶಃ ಅವರು ದೊಡ್ಡ ದೊಡ್ಡ ರಾಷ್ಟ್ರಗಳಿಗೆ ಕಳಿಸುವಂಥ ಶಕ್ತರು ಇರೋದಿಲ್ಲ, ಅವ್ರೇನು ಮಾಡ್ಬೋದು?
ಸಿ, ಇದಕ್ಕೆಲ್ಲ ನಾವು ನಾನು this a very good question. ಅವ್ರ ತಾಯಿಯಂದಿರು ಆ್ಯಕ್ಚುಲಿ ಬೆಳೀತಾ ಇರುವಾಗನೇ ಟೈಮ್ ಡಿಸಿಪ್ಲಿನ್ ಕಲಿಸ್ತಾರೆ. ಈಗ ನಾವು ಶಾಲೆಗೆ ಹೋಗುವಾಗ 8 ಗಂಟೆಗೆ ಲಾಂಗ್ ಬೆಲ್ ಆಗ್ತದೆ. 8ರಿಂದ 8:45ರ ತನಕ ಫಸ್ಟ್ ಪೀರಿಯಡ್, ಸೆಕೆಂಡ್ ಪೀರಿಯಡ್. ಅಲ್ಲಿ ಟೈಮ್ ಮ್ಯಾನೇಜ್ಮೆಂಟ್ ಚೆನ್ನಾಗಿ ಹೋಗ್ತಾ ಇದೆ ಅಲ್ಲ. ಮನೆಗೆ ಬಂದ ಮೇಲೆ ಮಕ್ಕಳಿಗೆ ಎಷ್ಟೊತ್ತಿಗೆ ಆಟ, ಎಷ್ಟೊತ್ತಿಗೆ ಪಾಠ, ಎಷ್ಟೊತ್ತಿಗೆ ಊಟ ಅಂತೇಳಿ ನಾವು ಇದು ಮಾಡಿದರೆ, ನಮ್ಮ neuro sciences or neural pathway ಏನು ಹೇಳ್ತಾ ಇದ್ದಾರೆ, ಅದು ಅನ್ವಾಲಂಟರಿ ಆಗಿ they go on managing that.
ಹ್ಮ್ ಹ್ಮ್ ಹ್ಮ್
7 ಗಂಟೆಗೆ ಊಟ ಆಗಬೇಕಾದ್ರೆ 7 ಗಂಟೆಗೆ ಊಟ, 6:30ಗೆ ಕೈಕಾಲು ಮುಖ ತೊಳೆದು ದೇವರ ಭಜನೆ ಅಥವಾ ಆಗಬೇಕು ಅಂತ ಹೇಳಿ ಆ ಹೊತ್ತಿಗೆ ಆಗಲೇಬೇಕು. ನಮ್ಮ ಟೈಮಲ್ಲಿ ನಾವು ಹಾಗೆ, ನಮ್ಮ ಟೈಮಲ್ಲಿ ನಮಗೆ ಏನು ದೊಡ್ಡ ದೊಡ್ಡ ರಾಷ್ಟ್ರಗಳಿಗೆ ಕಲಿಸ್ಲಿಲ್ಲ.
ಹೌದಪ್ಪ.
But that is one example which we are very disciplined. ಈ ಡಿಸಿಪ್ಲಿನ್ ಅಂತೇಳಿ ಮಾತು ಬರುವಾಗ, it is not about being strict. Discipline ಅಂತೇಳಿ ಬರುವಾಗ, it is about enhancing the self esteem of the child.